ಓದ್ತಾ ಇರೋ ಮಗಳ ಹೆಸರಿನಲ್ಲಿ ದುಡ್ಡನ್ನ ಮಾಡಿದ್ರಲ್ಲ, ಡಿ.ಕೆ. ಶಿವಕುಮಾರ್ಗೆ ಗೊತ್ತಾಗ್ಬೇಕು. ಯಾವ ಕಾರಣ ಝೀರೋ ಟಾಲರೆನ್ಸ್, ನೀರು ಕುಡಿಸೇ ಕುಡಿಸ್ತಾರೆ ಅಂತ ಗೊತ್ತಾಗ್ಬೇಕು. ಇದಕ್ಕೋಸ್ಕರ ಇವತ್ತು ಯುವ ಮೋರ್ಚಾದ ಸ್ನೇಹಿತರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಕಾಂಗ್ರೆಸ್ ಯಾವ ಹಂತಕ್ಕೆ ಬೇಕಾದ್ರೂ ಹೋಗತ್ತೆ. ಈಗಾಗಲೇ ಕಾಂಗ್ರೆಸ್ ಮಾನಸಿಕತೆಯ ಕಾಯ್ದೆಯನ್ನ ಇಟ್ಕೊಂಡು ಯಾವ ರೀತಿಯ ದೊಂಬಿಯನ್ನ ಮಾಡ್ತಾ ಇದ್ದಾರೆ ನೀವು ನೋಡಿದ್ದೀರಿ. ಇನ್ನು ಅವರ ಬಿಡಣುವ ಬಿಡಣುವ ಬಿಡೋಂಗಿಲ್ಲ ಅಂತ ಹೇಳಿದ್ರೆ ಜಾಗೃತಿಯನ್ನ ಮಾಡಬೇಕು. ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿಯನ್ನ ಬಿಡ್ತೀವ ಬಿಡ್ತೀವ ಬಿಡಲ್ಲ ಅನ್ನುವಂತ ಶಪಥವನ್ನ ಮಾಡೋಣ, ಶಪಥವನ್ನ ಮಾಡೋಣ, ಜಾಗೃತಿಯನ್ನ. ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಹೀಗೆ ಆಗತ್ತೆ ಅನ್ನುವಂತ ಇತಿಹಾಸ ಸೃಷ್ಟಿ ಆಗತ್ತೆ. ನಾವೆಲ್ಲರೂ ಸಾಕ್ಷಿಯಾಗೋಣ. ಈ ಸದನ ಭಾರತ್ ಮಾತಾ ಕಿ. ಬಂಧಿಸಿ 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 ಬಂಧಿಸಿ.
ಧನ್ಯವಾದಗಳು. ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಶಿವಮೊಗ್ಗ ನಗರದ ಜನ
ಲೂಟಿಕೋರ ಕಾಂಗ್ರೆಸ್ ಪಕ್ಷಕ್ಕೆ, ಭಾರತ್ ಮಾತಾ ಕಿ. ಜಿಲ್ಲೆಯ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಪ್ರಶಾಂತ್ ಕುಕ್ಕೆ ಅವರೇ, ಮತ್ತೊಬ್ಬ ಹೋರಾಟಗಾರರಾದಂತಹ ಅಧಿಕಾರಿಗಳೇ, ಎಲ್ಲ ಮಂಡಲದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಆತ್ಮೀಯ ನಾಗರಿಕ ಬಂಧು ಭಗಿನಿಯರೇ, ಇಷ್ಟೊತ್ತು ಭ್ರಷ್ಟಾಚಾರಿ ಕುಟುಂಬದ ಸೋನಿಯಾಗೆ, ಭ್ರಷ್ಟಾಚಾರಿ ಕುಟುಂಬದ ರಾಹುಲ್ ಗಾಂಧಿಗೆ, ಮಾಡುತ್ತಿರುವ ಕಾಂಗ್ರೆಸ್ಸಿನ ನಾಯಕತ್ವಕ್ಕೆ.
ದಯವಿಟ್ಟು ಎಲ್ಲರೂ ಕೂಡ ಯಾರು ಒಂದು ಹೆಜ್ಜೆನೂ ಮುಂದೆ ಇಡಬೇಡಿ, ಅಲ್ಲೇ ಇರಿ.
ಬಂಧಿಸಿ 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 ಬಂಧಿಸಿ. ಸ್ವತಂತ್ರ ಹೋರಾಟಗಾರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ನಾಯಕರುಗಳಿಗೆ ಸ್ವತಂತ್ರ ಭಾರತ್ ಮಾತಾ ಕಿ! ಜಿಂದಾಬಾದ್, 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 ಜಿಂದಾಬಾದ್. ಭಾರತ್ ಮಾತಾ ಕಿ! ತೊಲಗಲಿ, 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 ತೊಲಗಲಿ.
ಲೂಟಿಕೋರ ರಾಹುಲ್ ಗಾಂಧಿಗೆ, ಲೂಟಿಕೋರಿ ಸೋನಿಯಾಗೆ, ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ.